ನಮಸ್ಕಾರ. ಕಾಡಿನಲ್ಲಿ ಜಿರಾಫೆ, ಜಿಂಕೆ, ಕರಡಿ, ನರಿ ಇವೆಲ್ಲರೂ ಮಿತ್ರರಾಗಿ ಬಾಳ್ತಾ ಇದ್ರು. ಒಂದಿನ ಏನಾಯ್ತು, ಬೇಸಿಗೆ ಸಂದರ್ಭ. ಆ ಬೇಸಿಗೆಯ ಮಧ್ಯಾಹ್ನದ ಬಿಸಿಗೆ ಎಲ್ಲರೂ ಬಾಯಾರಿದ್ರು. ಹೀಗಾಗಿ ನೀರು ಕುಡಿಯೋಣ ಅಂತೇಳಿ ಸರೋವರದ ದಂಡೆಗೆ ಹೋಗ್ತಾರೆ. ಜಿರಾಫೆ, ಕರಡಿ, ಅಳಿಲು, ನರಿ, ಮೊಲ ಇವರೆಲ್ಲ ಬಹಳ ಮಿತ್ರರು. ಅವರು ಆ ಸರೋವರದ ದಂಡೆಗೆ ಹೋಗಿ ನೀರನ್ನು ಕುಡಿತಾರೆ. ನೀರು ಕುಡಿದ ನಂತರ ಖುಷಿ ಆಗ್ತದೆ, ಬಾಯಾರಿಕೆ ನೀಗ್ತದ. ನೀಗಿದ ಮ್ಯಾಲ ಜಿರಾಫೆಗೆ ಸ್ನಾನ ಮಾಡಿದ್ರೆ ಬಹಳ ಆನಂದ ಆಗ್ತದ ಅಂತೇಳಿ ನೀರ್ನಾಗ ಇಳಿದು ಬಿಡ್ತದೆ. ಜಿರಾಫೆ ನೀರ್ನಾಗ ಇಳಿದು ಸ್ನಾನ ಮಾಡಕ್ಕೆ ಶುರು ಮಾಡ್ತದ. ನೀರು ಜಿರಾಫೆಯ ಕತ್ತಿನ ಮಟ್ಟ ಇತ್ತು, ಅದ್ರ ಮುಖ ಅಷ್ಟೇ ಮ್ಯಾಗಿತ್ತು, ಉಳಿದದ್ದೆಲ್ಲ ನೀರಿನೊಳಗೆ ಮುಳುಗಿತ್ತು. ಜಿರಾಫೆ ಆನಂದದಿಂದ ಆ ಸರೋವರದಲ್ಲಿ ಸ್ನಾನ ಮಾಡ್ತಾ ಇತ್ತು. ತನಗ ಸಿಗ್ತಕ್ಕಂಥ ಆನಂದವನ್ನ ತನ್ನ ಮಿತ್ರರಿಗೆ ಸಿಗಲಿ ಅಂತೇಳಿ ಆ ಜಿರಾಫೆ ಏನ್ ಮಾಡ್ತು ಅಂದ್ರೆ ಎಲ್ಲ ತನ್ನ ಮಿತ್ರರನ್ನ ಕರೆಕತ್ತು, ಏ ಬರ್ರಿ, ನೀವು ಕೂಡ ಸ್ನಾನ ಮಾಡ್ಬರ್ರಿ, ಹೆಚ್ಚಿನ ಆಳ ಏನೂ ಇಲ್ಲ ನೋಡ್ರಿ, ನಾನು ನಾನು ನಿಂತೀನಿ, ನನ್ನ ಮುಖ ಪೂರ್ತಿ ಹೊರಗೆ ಅದ ಅಂತ ಹೇಳಕತ್ತು. ನಂದು ಇಷ್ಟು ಮುಖ ಏನದ ಅದು ಹೊರಗಾದ ಅನ್ನೋ ಮಾತನ್ನ ಆ ಜಿರಾಫೆ ಹೇಳಕತ್ತು. ಅಲ್ಲಿ ಮೊಲ ಮೊಲ ಇತ್ತು, ಕರಡಿ ಇತ್ತು, ನರಿ ಇತ್ತು, ಅಳಿಲಿತ್ತು. ಅವು ಒಂದಕ್ಕೊಂದು ಮುಖ ನೋಡ್ಕೋಕತ್ತವು. ಯಾಕಂದ್ರೆ ಅವ್ರು ಯಾರಿಗೂ ಈಜು ಬರ್ತಿರ್ಲಿಲ್ಲ. ಅವು ಸ್ವಲ್ಪ ಬುದ್ಧಿವಂತ ಪ್ರಾಣಿಯಾಗಿರೋದ್ರಿಂದ ಎಲ್ಲರೂ ಸೇರಿ ಜಿರಾಫೆಗೆ ಹೇಳಿದ್ರು, ಅಣ್ಣ ನೀನಂತೂ ಜಳಕ ಮಾಡಕತ್ತಿದಿ, ಮಾಡಿ ಬಾ, ನಾವು ನೀರು ಕುಡ್ದೀವಿ ಅಷ್ಟೇ ಸಂತೃಪ್ತಿ ಅದ ನಮ್ಗೆ ಸಾಕು, ನಮ್ಮ ಬಾಯಾರಿಕೆ ನೀಗ್ಯದ, ನಮ್ಗೆ ಈಜಾಡುವ ಆನಂದ ಬೇಕಿಲ್ಲ ಅಂತೇಳಿ ನಿರ್ಧಾರ ಮಾಡಿದ್ರು ಅವರು. ನಿರ್ಧಾರ ಮಾಡಿ ನಾವೆಲ್ಲೇ ಗಿಡದ ತೆಳಗೆ ಸ್ವಲ್ಪ ಮಕ್ಕೊಂತೀವಿ, ನಿಮ್ಮ ಸ್ನಾನ ಮುಗಿಸೋಂಬಾ ಅಂತ ಅಂದ್ರು. ಆಯ್ತು ಅಂತೇಳಿ ಜ ಜಿರಾಫೆನು ಹೇಳ್ತು. ಈ ಒಂದು ಕಥೆಯಿಂದ ನಮ್ಗೆ ತಿಳಿತಕ್ಕಂಥ ಒಂದು ಅಂಶ ಏನಂತಂದ್ರ, ನಾವು ತಿಳ್ಕೋಬೇಕಾದಂಥ ಒಂದು ಮುಖ್ಯವಾದ ಅಂಶ ಏನಂತಂದ್ರ, ಬೇರೆಯವರನ್ನ ನೋಡಿ, ಬೇರೆಯವರನ್ನ ಅನುಕರಣೆ ಮಾಡಿ ನಾವೇನಾರು ನೀರಿಗಿಳಿಯಕ್ಕೆ ಹೋದೆವು ಅಂದ್ರೆ ಮುಳುಗಿ ಹೋಗ್ತೀವಿ. ನಮ್ಮ ಶಕ್ತಿ ಸಾಮರ್ಥ್ಯಗಳನ್ನು ನಾವು ಅರಿತುಕೊಂಡು ನಡಿಬೇಕಾಗ್ತದ, ನಿರ್ಧಾರಗಳನ್ನು ತೆಗೆದುಕೊಳ್ಬೇಕಾಗ್ತದ. ಯಾರೋ ಕರಿತಾರಂತೇಳಿ ಸುಮ್ಮನೆ ನಾವು ಹೊಂಟೇವು ಅಂತಂದ್ರೆ ಅಲ್ಲಿ ನಾವು ಕಷ್ಟಕ್ಕೆ ಸಿಕ್ಕಾಕೊಳ್ತೀವಿ. ನಮ್ಮ ಶಕ್ತಿ ಸಾಮರ್ಥ್ಯಗಳೇನವ ಅದರ ಅರಿವು ನಮಗಿರಬೇಕು, ಅದರ ತಕ್ಕಂತೆ ನಿರ್ಧಾರನೂ ನಮ್ಮದಿರಬೇಕು. ಅಂದಾಗ ಮಾತ್ರ ಅದೆಷ್ಟೋ ಕಷ್ಟಗಳು ಸಿಕ್ಕಾಕೋದ್ರಿಂದ ನಾವು ಪಾರಾಗಿಬಿಡ್ತೀವಿ. ಈಜು ಬರಲಾರ್ದೆ ಆ ಅಳಿಲು, ಮೊಲ, ಕರಡಿ, ನರಿಗಳು ನೀರಿಗೆ ಇಳಿದ್ಬಿಟ್ಟಿದ್ವು ಅಂದ್ರೆ ಜಿರಾಫೆ ಒಬ್ರಿಗೆ ಕಾಪಾಡೋಷ್ಟಿಗೆ ಮತ್ತೊಬ್ರು ಖಲಾಸಾಗಿ ಹೋಗ್ತಿದ್ರು. ಈ ಕಾರಣಕ್ಕಾಗಿ ನಾವು ಸಮಾಜದ ಮಧ್ಯದಲ್ಲಿ ಬದುಕುವಂಥ ಸಂದರ್ಭದಲ್ಲಿ ನಮ್ಮ ಹಿತೈಷಿಗಳೇ ಇರ್ತಾರೆ, ನಮ್ಗೆ ಒಳ್ಳೇದಾಗಲಿ ಅಂತೇಳಿ ಬಯಸ್ತಿರ್ತಾರೆ, ಮಾಡಿ ನೋಡೋಣ ನಾನು ಇರ್ತೀನಿ ಅಂತ ಹೇಳ್ತಾರೆ. ಆದರೆ ಎಲ್ಲ ಜವಾಬ್ದಾರಿಗಳನ್ನು ಅವ್ರು ಹೊತ್ಕೊಂಡು ನಮ್ಮನ್ನು ಪೂರ್ತಿ ಬದುಕ್ಸೋಕ್ಕಾಗೋದಿಲ್ಲ. ಕೆಲವೊಂದು ಸಂದರ್ಭದಲ್ಲಿ ನಮ್ಮ ಶಕ್ತಿ ಸಾಮರ್ಥ್ಯಗಳಿಗೆ ನೀಗುವಂಥದ್ದನ್ನು ನಾವು ನಿರ್ಧಾರ ಮಾಡ್ಕೊಳ್ಬೇಕಾಗ್ತದೆ. ನಮ್ಮ ಶಕ್ತಿ ಸಾಮರ್ಥ್ಯಕ್ಕೆ ಅತಿಯಾಗಿ ಮೀರಿತ್ತು ಅಂದ್ರೆ ಅದನ್ನು ನಾವು ಕೈ ಬಿಡಬೇಕಾಗ್ತದೆ. ಯಾಕಂದ್ರೆ ಅದನ್ನು ನಾವು ಏನೋ ಪ್ರಯತ್ನ ಪಟ್ಟು ಸಾಧಿಸ್ಲಿಕ್ಕೆ ಪ್ರಯತ್ನಿಸಿದ್ರೂ ಕೂಡ ಅಲ್ಲಿ ಸೋಲು ನಿಶ್ಚಿತ ಆಗ್ತದೆ. ಯಾಕಂದ್ರೆ ಅಷ್ಟು ಶಕ್ತಿ ನಮ್ಮಲ್ಲಿ ಇಲ್ಲವೇ ಇಲ್ಲ. ಅಂದಾಗ ನಾವು ಅಲ್ಲಿ ಎಚ್ಚರಿಕೆಯ ಹೆಜ್ಜೆಯನ್ನು ಇಡಬೇಕಾಗ್ತದೆ. ಈ ಕಾರಣಕ್ಕಾಗಿ ನಮ್ಮ ಜೀವನದ ಅದೆಷ್ಟೋ ನಿರ್ಧಾರಗಳನ್ನು ಹಿಂದೆ ನಮ್ಮ ಪರಿಚಯದ ಒಂದು ಬೆಂಬಲ ಇರಬೇಕಾಗ್ತದೆ. ನಾವೇನು, ನನ್ನಿಂದ ಏನು ಆಗಬಲ್ಲದು, ಏನು ಆಗುವುದಿಲ್ಲ ಅನ್ನೋದನ್ನು ನಿರ್ಧಾರ ಮಾಡ್ಕೋಬೇಕು. ಈಗ ಹೆಂಗಾಗ್ತದಂತಂದ್ರೆ, ಕೆಲವೊಂದು ಸಾರಿ ನಾವು ಸುಮ್ಮನೆ ಅವ್ರು ನೋಡಿ ಆಸೆ ಬಿದ್ದು, ಇವ್ರು ನೋಡಿ ಆಸೆ ಬಿದ್ದು ಅದು ಮಾಡಮು ಇದು ಮಾಡಮು ಅಂತ ಹೊರಟ್ಬಿಡ್ತೀವಿ. ಅದು ಅವರ ಶಕ್ತಿ ಸಾಮರ್ಥ್ಯಕ್ಕೆ ತಕ್ಕಂಥ ಅವ್ರು ತೆಗೆದುಕೊಂಡ ನಿರ್ಧಾರಗಳು. ಅವರಲ್ಲಿ ಅಷ್ಟು ಶಕ್ತಿ ಸಾಮರ್ಥ್ಯ ಅದ, ಅಷ್ಟು ಸಮರ್ಪಣೆಯ ಭಾವ ಅದ, ಅಷ್ಟು ದುಡಿತೀರನ್ನ ಅವ್ರ ಬಲ್ಲಿ ಆತ್ಮವಿಶ್ವಾಸ ಅದ.
ಅದಕ್ಕಾಗಿ ಅಲ್ಲಿ ಅವರು ಅದರಲ್ಲಿ ಸಕ್ಸಸ್ ಆಗ್ತಾರೆ. ಅವರು ಅವರು ಅದರಲ್ಲಿ ಯಶಸ್ಸನ್ನ ಗಳಿಸ್ಯಾರ ಅಂತ ತಿಳ್ಕೊಂಡು ನಾವು ಅವರಂತೆ ಯಶಸ್ಸನ್ನ ಗಳಿಸಕ್ಕೆ ಅವರಂತೆ ಅನುಕರಣೆ ಮಾಡದೆ ಒಂದು ತಪ್ತೀವಿ. ಅನುಕರಣೆ ಬೇಕಿಲ್ಲ, ಬೇರೆಯವ್ರದನ್ನ ನೋಡೋಣ, ನಮಗೆ ಯಾವ ಸರಿ ಹೊಂತದ ಅನ್ನೋದು ನಿರ್ಧಾರ ನಾವು ಮಾಡ್ಕೋಬೇಕಾಗ್ತದೆ. ಇದು ನಮ್ಗೆ ಸರಿ ಹೊಂದಲ್ಲ ಅಂತಂದ್ರೆ ಅದು ಸರಿಸಿ ಬಿಡ್ಬೇಕು ನಮ್ಮ ಜೀವನದಿಂದ, ಬೇಡ ಅಂತೇಳಿ. ಯಾವಾಗ ಸರಿ ಹೊಂತದ ಅದು ನಮ್ಮ ಜೀವನಕ್ಕೆ ತೆಗೆದುಕೊಳ್ಬೇಕಾಗ್ತದೆ. ಅದು ಅವ್ರ ಜೀವನ, ಇದು ನಮ್ಮ ಜೀವನ. ನಮ್ಮ ಜೀವನವನ್ನು ಇತರರಿಗೆ ಹೋಲಿಸಿಕೊಂಡು ಹಾಳು ಮಾಡಿಕೊಳ್ಳುವ ವ್ಯವಸ್ಥೆಯನ್ನು ನಾವು ನಮ್ಮಿಂದ ಮಾಡ್ಕೊಂತೀವಲ್ಲ, ಅದು ಮಾಡಬಾರ್ದು. ಧನ್ಯವಾದಗಳು.